ರಘುಣ್ಣ, ಯಾಕಣ್ಣ ಹಿಂಗೆಲ್ಲ ಮಾಡ್ತಾ ಇದೀಯಾ? ಏನಾಯ್ತಣ್ಣ ನಿಂಗೆ? ಹಾಂ, ಸರಸ್ವತಿ ಎಲ್ಲಿ?
ಹೋಗಿ ಬಂದು ಹೋಗಿ ಬಂದು ಎಲ್ಲರೂ ಸರಸ್ವತಿಯಲ್ಲಿ ಸರಸ್ವತಿಯಲ್ಲಿ ಅಂತ ಕೇಳ್ತಾ ಇದ್ರೆ ನಾನು ಏನು ಹೇಳಬೇಕು? ನನ್ನ ಮಗಳಲ್ಲಿ ಇಲ್ಲಿ ನಿಂತಿರೋ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ನನ್ನ ಮಗಳಲ್ಲಿ, ನಾನು ಮಗಳೆಲ್ಲಿ?
ನಿನ್ನ ಮಗಳು ಇಷ್ಟಪಟ್ಟು ಒಂದು ಜೊತೆಗೆ ಮದುವೆ ಆಗೋಳೆ.
ನನ್ನ ಮಗಳು ಕರ್ಸ್ರಿ, ಸರಸ್ವತಿ ಎಲ್ಲವಳೆ ಅಂತ ಹೇಳ್ತೀನಿ.
ನೋಡೋಣ, ಅವ್ರು ಇವಾಗ ಇಲ್ಲಿಲ್ಲ, ಎಲ್ಲ ಹೊರಗಡೆ ಅವ್ರೆ. ಅವ್ರು ಬರ್ತಾರೆ, ಬಂದ ಮೇಲೆ ಅವ್ರ ಕತೆ. ಇವಾಗ ಸರಸ್ವತಿ ಎಲ್ಲೋದ್ಲು?
ಯಾವಳಿಗೆ ಎಲ್ಲ ಹಾಳಾಗೋದ್ಲ ಯಾರಿಗೆ ಗೊತ್ತು?
ರಘು, ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಸುಮ್ಮನೆ ಇರಮ್ಮ, ನಿನಗೆಲ್ಲ ಗೊತ್ತಾಗಲ್ಲ. ಕಾಲದಿಂದಲೂ ನಾವು ದಂಡಿಯಾಗಿದ್ದೋರೆ. ಇವಾಗ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು. ನಾನು ನೋಡ್ತಾ ಬರ್ತಾ ಇದ್ದೀನಿ, ಶಾನ್ ಬೊಗ್ರು ಶಾನ್ ಬೊಗ್ರು ಶಾನ್ ಬೊಗ್ರು ಅಂತ. ಏನು ಶಾನ್ ಬೊಗ್ರು ಏನು ಬಂಗಾರನ ತಿಂತಾರೆ? ನಮ್ಮಂಗೆ ಅನ್ನನೇ ಅಲ್ಲ ತಿಂತಾ ಇದ್ದಿದ್ದು. ಆ ಕಾಲದಿಂದ ನಮ್ಮನ್ನು ನೆಲಕ್ಕಾಕಿ ತುಳಿತಾನೆ ಅವರ ಜನ.
ಯಾವಾಗಿನ ಕತೆನೋ ಇವಾಗ ಹೇಳ್ಬೇಡ, ಇವಾಗ ಹೇಳ್ಬೇಡ ರಘು ಅಣ್ಣ. ನಾವು ಇಷ್ಟಪಟ್ಟೆ ತಾನೇ ಅವ್ರನ್ನ ಮದುವೆ ಆಗಿದ್ದು. ಇವಾಗ ಯಾಕೆ ನೀನು ಈ ಕತೆ ತೆಗಿತಾ ಇದೀಯಾ?
ಏಯ್, ಯಾವ ಸಮಯದಾಗ ಏನು ಮಾತಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನಿಂದ ನಾನು ಕಲಿಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗೋ. ಕೇಳ್ದ ರೂಪಾ, ಕೇಳ್ದ ನಿಮ್ಮ ಅಣ್ಣನ ಮಾತನ್ನ? ಹಾಂ, ಕೇಳು, ಕೇಳಿಸ್ಕೊ.
ನಮ್ಮ ಮಾವನು ಅತ್ತೆ ಕೊಟ್ಟಿರೋ ಭಿಕ್ಷೆನಾಗ ನೀನು ಬದುಕ್ತಾ ಇರೋದು.
ಏಯ್, ಯಾವನ್ ಬೇಕು ಭಿಕ್ಷೆ? ಯಾವನ್ ಬೇಕು ಭಿಕ್ಷೆ? ಬೇಕಾಗಿಲ್ಲ, ಆ ಮನೆ ಬೇಕಾಗಿಲ್ಲ, ಆ ಜಮೀನು ಬೇಕಾಗಿಲ್ಲ. ಖಾಸಗಿ ಸ್ಕೂಲಲ್ಲಿ ಹೋಗಿ ಕೆಲಸ ಮಾಡ್ತೀನಿ ನಾನು. ನನ್ನ ಮಗಳು ನನ್ನ ಜೊತೆ ಕಳಿಸ್ಕೊಡ್ಬೇಕು. ಇಲ್ಲ ಅಂತಂದರೆ ನಾನು ಸುಮ್ಮನೆ ಬಿಡಲ್ಲ ಯಾರನ್ನೂ. ಇವ್ರ ಮನೆ ಸಂಬಂಧ ಸರಸ್ವತಿಗೆ ಕಡೆ ಆಗಬೇಕು, ಅದು ಮುಂದುವರಿಬಾರ್ದು. ಇವ್ರಿಗೂ ನಮಗೂ ಯಾವುದೇ ಸಂಬಂಧ ಇರಬಾರ್ದು.
ನಾನಿದ್ದೀನಲ್ಲ, ನನ್ನ ಮಕ್ಕಳವರಲ್ಲ.
ಅದು ನಿನ್ನ ಕತೆ ಬೇರೆ, ನಿನ್ನ ಕತೆ ಬೇರೆ. ನನ್ನ ಕಡೆಯಿಂದ ಯಾವುದೇ ಸಂಬಂಧ ಇವ್ರ ಮನೆಗೆ ಬೆಳೆಸಬಾರ್ದು, ನನಗಿಷ್ಟ ಇಲ್ಲ.
ಅಲ್ಲೋ, ಯಾವಾಗಿನ ಯಾವಾಗಿನ ಕತೆನೋ ಇವಾಗ ಹೇಳ್ತಾ ಇದೆಯಲ್ಲ, ಯಾಕೋ ಇದೆಲ್ಲ ಯಾಕೋ ಬೇಕು, ಯಾಕೋ ಬೇಕು ಹೇಳು.
ಯಾವಾಗಿಂದ ಹೇಳ್ತಾ ಇರೋದಲ್ಲಮ್ಮ, ಮುಂಚಾಗಿದ್ದಿದ್ದೇ ಹೇಳ್ತಾ ಇರೋದು ನಾನು. ಯಾವಾಗಿನ ಯಾವಾಗಿನ ಕತೆ ಯಾಕೆ ಬೇಕು? ಪ್ರತಿಯೊಬ್ಬರು ಶಾನ್ ಬೊಗ್ರು ಶಾನ್ ಬೊಗ್ರು, ಒಂದು ಎಲೆಕ್ಷನ್ ಮಾಡಲಿ ಶಾನ್ ಬೊಗ್ರು. ಹ್ಞೂ, ಮೊನ್ನೆ ಎಲೆಕ್ಷನ್ ಆಫೀಸ್ಗೆ ಹೋಗಿದ್ದೀನಿ, ಅವ್ರು ಹೇಳ್ತಾವ್ರೆ ಎಲೆಕ್ಷನ್ ಅವರು ಶಾನ್ ಬೊಗ್ರು ಅವರಲ್ಲಪ್ಪ, ಊರಾಗಿನ ಜನ ನಾವು ಎಲೆಕ್ಷನ್ ಅವರು ಒಳಗೆ ಬರೋಕ್ಕೆ ಬಿಡಲ್ಲ, ಗಲಾಟೆ ಮಾಡ್ತಾರೆ ಅಂತ. ಇಷ್ಟೊಂದು ಮುಂದುವರೆದೈತೆ ಸಮಾಜ. ಇವಾಗ ಈ ಊರಾಗ ಎಲೆಕ್ಷನ್ ನಡೆಯಲ್ಲ ಅಂತಂದ್ರೆ?
ಲೇ, ಯಾವನವನು ನಿನ್ನ ಕಂತ ಪುರಾಣ ನಮಗೆ ಬೇಕಾಗಿಲ್ಲ ಲೇ. ನೀನು ಎಲೆಕ್ಷನನ್ನ ಮಾಡ್ಕ, ನಿನ್ನ ತಿಥಿನ ಮಾಡ್ಕ, ಅದೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮ ಸರಸ್ವತಿ ಎಲ್ಲವಳೆ ಅಷ್ಟು ಬೊಗಳು. ಇನ್ನು ಮಿಕ್ಕಿದ್ದೆಲ್ಲ ಹೋಗಿ ನಿನ್ನ ಮನೆ ಕುತ್ಕೊಂಡು ನಿಮ್ಮ ಅಪ್ಪನ್ಕ ನಿಮ್ಮ ಅಮ್ಮನ್ಕ ಹೇಳು. ನಮಗೆ ನಿನ್ನ ಕಂತ ಪುರಾಣ ಅವಶ್ಯಕತೆ ಇಲ್ಲ. ನನ್ನಾದ್ನಿ ಎಲ್ಲವಳೆ ಅಂತ ಹೇಳು.
ಎಲ್ಲವಳ ಹೋಗಿ ಹುಡ್ಕೋಗು, ನನ್ನನ್ನ ಕೇಳ್ತಾ ಇದೀಯ ನೀನು?
ಎಳ ನೀನು ಮಗಕ್ಕೆ ನನ್ನ ಎಕಡ ಆಗ್ತು ಕಿತ್ತೋದ್ ನನ್ನ ಮಗನೇ. ಮುಟ್ಟಾಳಿ ನನ್ನ ಮಗನು ನೀನು, ಕೆಲ್ಸಕ್ಕೆ ಬಾರ್ದು ನನ್ನ ಮಗನು. ಆ ಅಮಾಯಕಳ ಮೇಲೆ ಸೇರ್ತಿಸ್ಕೊಂತ ಇದೆಯಾ ನೀನು?
ನೀವು ತೀರ್ಸ್ಕೊಂತ ಇರೋದು ಸೇಡು. ಕದ್ದು ಮುಚ್ಚಿ ನನ್ನ ಮಗಳಿಗೆ ಮದುವೆ ಮಾಡಿಬಿಟ್ರಲ್ಲ ನೀವು.
ರಘು, ಇಲ್ದಿದ್ದೆಲ್ಲ ಮಾತಾಡಬೇಡ ನೀನು, ಬಾಯಿ ಮುಚ್ಕೊಂಡಿರ್ತೀಯಾ? ಅವರಿಬ್ರು ಹುಟ್ಟಿದಾಗೆ ಹೆಸ್ರಿಕೈತೆ ಅವರಿಬ್ರಿಗೂ ಮದುವೆ ಅಂತ. ನಿಂದೇನಿಲ್ಲೇ?
ಓ, ಸುಮ್ಮನೆ ಇರ್ಬೇಕಮ್ಮ ಸತಿ ಸಾವಿತ್ರಮ್ಮ, ಸುಮ್ಮನೆ ಇರಬೇಕು. ನನ್ನ ಮಗಳನ್ನ ದೂರ ಮಾಡಿದಾಗ ನನಗಿಷ್ಟು ನೋವಾಗಿಲ್ಲ, ಇವಾಗ ನಿಮ್ಮ ನಾದನೆ ಕಾಣಿಸ್ತಾ ಇಲ್ಲ ಅಂತ ಎಲ್ಲರೂ ಹಾರಾಡ್ತಾ ಇದ್ದೀರಾ ಅಲ್ಲ?
ಹಾರಾಡ್ರಿ ಹಾರಾಡ್ರಿ.
ಹಲೋ, ಯಾರು? ಗೀತಾ ಆಂಟಿ, ನಾನು ಕಾರುಣ್ಯ. ಹೇಳಮ್ಮ ಕಾರುಣ್ಯ. ಫೋನು ತಗೊಂಡೋಗಿ ಔಟ್ ಸ್ಪೀಕರ್ ಇಕ್ರಿ ಆಂಟಿ, ಅಲ್ಲಿ ನಮ್ಮಪ್ಪ ಇದ್ದಾರೇನೋ? ಯಾಕಮ್ಮ, ಏನು ವಿಷಯ? ಆಂಟಿ, ನನಗೆಲ್ಲ ಗೊತ್ತಾಯ್ತು, ನೀವು ಅಲ್ಲಿ ಔಟ್ ಸ್ಪೀಕರ್ ಇಕ್ರಿ, ನಮ್ಮ ಪಪ್ಪ ಹತ್ರ ಮಾತಾಡ್ಬೇಕು ನಾನು. ಓ ಸರಿನಮ್ಮ, ಮಾತಾಡಮ್ಮ ಕಾರುಣ್ಯ. ಏನು ಪಪ್ಪ, ಏನು ಸಮಾಚಾರ ನಿಮ್ಮದು? ಎಲ್ಲಿ ನಮ್ಮ ಅಮ್ಮನ?
ಕಾರುಣ್ಯ, ಎಲ್ಲಿದ್ಯಮ್ಮ? ಮನೆಗೆ ಬಾಮ್ಮ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು.
ಏನಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು?
ನಿನ್ನ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡವನಲ್ಲ ಅವನು ರಾಮ್ನು, ಅದಕ್ಕೆ ಅವನ ಮೇಲೆ ಕಂಪ್ಲೇಂಟ್ ಕೊಡಬೇಕು.
ನಾನು ಹೇಳಿದ್ನಾ ಬಂದು ರಾಮು ನನ್ನನ್ನು ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡವನೆ ಅಂತ? ನಾನು ಹೇಳಿದ್ನಾ ನಿಮ್ಮ ಹತ್ರ? ನಾನು ಹೇಳಿದ್ನೇನು ಪಾಪ ನಿಮ್ಮ ಹತ್ರ ರಾಮು ನನ್ನ ಕಿಡ್ನಾಪ್ ಮಾಡಿ ಮದುವೆ ಮಾಡ್ಕೊಂಡವನೆ ಅಂತ? ನಮ್ಮ ಅಮ್ಮನ ಏನಾದರೂ ಸಿಗ್ಲಿಲ್ಲ ಅಂತಂದ್ರೆ ಪಾಪ ನಾನಂತೂ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನನ್ನ ಬುದ್ಧಿ ನಿಮ್ಗೆ ಗೊತ್ತು ನಾನು ಏನು ಅಂತ. ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಈ ಭೂಮಿ ಮೇಲೆ ಇರ್ಸಲ್ಲ ನಾನು ನಿಮ್ಮನ್ನ. ನಮ್ಮ ಅಮ್ಮನಿಗೆ ಏನು ಗೊತ್ತಾಗಲ್ಲ. ಯಾಕೆ ನಮ್ಮ ಅಮ್ಮನಿಗೆ ಹಿಂಸೆ ಕೊಡ್ತಾ ಇದ್ದೀರಾ ಪಾಪ ನೀವು? ನಾವಿಬ್ರು ಇಷ್ಟಪಟ್ಟಿದ್ವಿ, ನಾವಿಬ್ರು ಮದುವೆ ಆಗಿದ್ದೀವಿ. ನಾನೇನು ಬೇರೆಯವ್ರನ್ನೇನಾಗಿಲ್ಲ, ನನ್ನ ಸ್ವಂತ ಮಾವನ ಮಗನ ಮದುವೆ ಆಗಿರೋದು.
ಅಲ್ಲಿಗೆ ನನ್ನ ಮಾತು ನಿನಗೆ ಲೆಕ್ಕಕ್ಕಿಲ್ಲ.
ನಿಮಗೆ ಗೌರವ ಕೊಡ್ತೀನಿ ಪಾಪ, ನಾನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆ ರೀತಿಯಲ್ಲಿ ಇದ್ದಿದ್ರೆ ನಿಮ್ಗೆ ಗೌರವ ಕೊಡ್ತಾ ಇದ್ದೆ ನಾನು. ನೀವು ಒಳ್ಳೆ ರೀತಿಯಲ್ಲಿ ಇಲ್ಲ ನೋಡು ಪಾಪ. ನಮ್ಮಮ್ಮ ಎಲ್ಲಿ? ನಮ್ಮಮ್ಮ ಎಲ್ಲೋದ್ರು ಹೇಳ್ಬೇಕು ಪಾಪ ನೀವು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ನಾನು ಬರ್ತಾ ಇದ್ದೀನಿ, ಏರ್ಪೋರ್ಟಲ್ಲಿ ಇದ್ದೀನಿ, ಇನ್ನೊಂದು ನನಗೆ 1 ಅವರ್ ಫ್ಲೈಟ್ ಐತೆ, ಬರ್ತೀನಿ ನಾನು. ಬೆಳಗಾಗಷ್ಟಲ್ಲಿ ಊರಲ್ಲಿ ಇರ್ತೀನಿ. ನಮ್ಮ ಅಮ್ಮನ ಏನಾದರೂ ಸಿಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಏನು ಮಾಡ್ತೀನೋ ಗೊತ್ತಿಲ್ಲ ನನಗೆ. ಏ ಕಾರುಣ್ಯ, ನಾನು ಸಿಂಚು ಮಾತಾಡ್ತಾ ಇರೋದು. ಹಾಂ ಸಿಂಚು ಆಂಟಿ, ಇದು ರಾಮು ನಿನ್ನ ಬಲವಂತವಾಗಿ ಮದುವೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಅಪ್ಪ ಬಂದು ಕಂಪ್ಲೇಂಟ್ ಕೊಟ್ಟವ್ರೆ. ಯಾರನ್ನ ಯಾರು ಬಲವಂತವಾಗಿ ಮದುವೆ ಆಗಿಲ್ಲ ಸಿಂಚು ಆಂಟಿ, ನಾನು ಇಷ್ಟಪಟ್ಟಿದ್ದೀನಿ ರಾಮುನ. ನಾವಿಬ್ರು ಮದುವೆ ಆಗಿದ್ದೀರಿ, ನಾವಿಬ್ರು ಖುಷಿಯಾಗಿದ್ದೀರಿ, ಯಾರ ಮಾತು ಬೇಕಾಗಿಲ್ಲ ನಮಗೆ.
ನೋಡು ಕಾರುಣ್ಯ, ಅವ್ರ ಸಂಬಂಧ ನಮಗೆ ಬೇಕಾಗಿಲ್ಲ. ಇವ್ರ ಸಂಬಂಧ ನಿಮ್ಮ ಅಮ್ಮನಿಗೆ ಕೊನೆ ಆಗಲಿ, ನಾವು ಮುಂದುವರ್ಸೋದು ಬೇಡ. ಆಗಿದ್ದಾಯ್ತು, ಬಂದ್ಬಿಡು ನೀನು, ಬಂದ್ಬಿಡು. ನೀನೊಬ್ಬಳು ಬಂದ್ಬಿಟ್ರೆ ನಿಮ್ಮ ಅಮ್ಮನ ನಾನು ಚೆನ್ನಾಗೇ ನೋಡ್ಕೊತೀನಿ.
ಏಯ್, ನೀನೇನೋ ಚೆನ್ನಾಗಿ ನೋಡ್ಕೊಳೋದು? ನಮ್ಮ ಅಮ್ಮನ ನಾನು ನೋಡ್ಕೊತೀನಿ. ಇನ್ಮೇಲೆ ನಿನಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನನಗೂ ಸಾಕಾಗ್ಬಿಟ್ಟೈತೆ. ನಮ್ಮ ಅಮ್ಮನ ಎಲ್ಲಿ ಅಂತ ಹೇಳ್ಬಿಟ್ರೆ ಸಾಕಾಗ್ಬಿಟ್ಟೈತೆ ನನಗೆ.
ಎಲ್ಲಿ ಆಳು ಬಿದ್ದು ಹೋದ್ಲೋ ನಿಮ್ಮ ಅಮ್ಮನ ನನಗೇನು ಗೊತ್ತು?
ಪಾಪ ಬೇಡ ನೋಡಿ ಪಾಪ, ನಮ್ಮ ಅಮ್ಮನಿಗೇನು ಗೊತ್ತಾಗಲ್ಲ ಪಾಪ. ನಮ್ಮ ಅಮ್ಮನಿಗೆ ಅನ್ಯಾಯ ಮಾಡಬೇಡ್ರಿ ನೀವು. ನಮ್ಮ ಅಮ್ಮನ ಎಳೆ ಮಗು ಥರ ಪಾಪ, ದಯವಿಟ್ಟು ನಮ್ಮ ಅಮ್ಮನಿಗೆ ಅನ್ಯಾಯ ಮಾಡಬೇಡ್ರಿ. ಎಲ್ಲಿ ಅಂತ ಹೇಳ್ಬಿಟ್ರಿ ಪಾಪ. ಕೊಂದಾಕ್ಬಿಟ್ರ ಅಥವಾ ಏನು ಮಾಡಿದ್ರಿ?
ನಾನಾಕೆ ಕೊಲ್ಲಿ? ನಾನು ಕೊಂದಿಲ್ಲ ನಿಮ್ಮಮ್ಮನ.
ಮತ್ತೆ ಎಲ್ಲಿ ನಮ್ಮಮ್ಮ? ಎಲ್ಲಿ ಪಾಪ ನಮ್ಮಮ್ಮ ಎಲ್ಲೋದ್ರು ಪಾಪ?
ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ.
ಕಾರುಣ್ಯ, ಸರಿ ನಾನು ನೋಡ್ಕೊಂತೀನಿ, ನೀವು ಬನ್ರಿ. ಸರಿ ಸಿಂಚು ಆಂಟಿ. ಏನಪ್ಪ ರಘು ಅಣ್ಣ ಸಮಾಚಾರ? ಎಲ್ಲಿ ಸರಸ್ವತಿ? ಸರಸ್ವತಿ ಎಲ್ಲೇಳು? ಎಲ್ಲ ರೂಪಾಯಿ ಕಡೆಗೆ ಬಾ, ಮಾತಾಡು ರಘು. ಎಲ್ಲಿ ರಘು ಸರಸ್ವತಿ? ರಘು ಮಾತಾಡ್ಬೇಕು.
ಬಾ, ಎಲ್ಲೋ ನನ್ನ ಮಗಳು, ಎಲ್ಲೋ ನನ್ನ ಮಗಳು? ಮಾತಾಡು, ಮಾತಾಡಬೇಕು ಪಟ ಪಟ ಅಂತ. ಎಲ್ಲಿ ನನ್ನ ಮಗಳು? ನನ್ನ ಮಗಳೆಲ್ಲೋ? ಮವ ಮವ ಕತ್ತು ಬಿಡು ಮವ ಮವ.
ಅಣ್ಣ ಆಗಿದ್ದಾಗೋಯ್ತು, ಬಿಟ್ಬಿಡೋಣ. ಎಲ್ಲೋ ಅವಳೆ ಬರ್ತಾಳೆ.
ಏನಮ್ಮ ಬಿಡೋದು? ಏನು ಬಿಡೋದು? ಹಾಂ, ನನ್ನ ಮಗಳ ಪರಿಸ್ಥಿತಿ ನಿಮಗೂ ಗೊತ್ತು ತಾನೆ, ಹೆಂಗವಳೆ ಏನು ಅಂತನ್ಬಿಟ್ಟು. ಅಂಥವಳನ್ನ ಇವನಿಗೆ ಏನು ಮಾಡಿದ್ನ? ಏನು ಮಾಡಿದ್ನಮ್ಮ?
ಮವ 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 ಸತ್ತೋಗ್ಬಿಡ್ತೀನಿ ಮವ ಅನ್ಯಾಯವಾಗಿ. ಸಾಯೋ ಸಾಯಿ, ನೀನು ಸಾಯ್ಲಿ ಅಂತಾನೆ ಇಷ್ಟು ದಿನದಿಂದ ನನ್ನ ಅಳೀನು ನನ್ನ ಅಳೀನು ಅಂತ ಒಂದು ಗೌರವ ಇಟ್ಕೊಂಡಿದ್ದೆ ನಿನ್ನ ಮೇಲೆ. ಇನ್ನು ಮೇಲೆ ಆ ಗೌರವ ನಿನಗೆ ಸಿಗಲ್ಲ ನನ್ನ ಕಡೆಯಿಂದ. ನನ್ನ ಹತ್ರ ನಿನಗೆ ಗೌರವನೇ ಇರಲ್ಲ. ಥು, ನಿನ್ನಂಥವನ್ಗ ನಾನು ಇಷ್ಟು ದಿನದಿಂದ ಬೆಲೆ ಕೊಡ್ತಾ ಇದ್ದಿದ್ದು. ನನ್ನ ಮಗಳು ಏನೋ ಮಾಡಿದ್ಲು, ಏನೋ ಮಾಡಿದ್ಲು ತಪ್ಪು. ನನ್ನ ಮಗಳು, ನನ್ನ ಮಗಳು ಅಮಾಯಕಳು, ಅಮಾಯಕಳು. ಪಕ್ಕದೂರು ಕೊಟ್ಟರೆ ನಮ್ಮ ಕಣ್ಣು ಕಾಣ್ದಿರ ಯಾರೇನು ತೊಂದರೆ ಮಾಡ್ತಾರೋ, ನನ್ನ ಕಣ್ಣು ಮುಂದೆನೇ ನನ್ನ ಮಗು ಇರಲಿ, ಮಾತು ಸರಿಯಾಗಿ ಬರಲ್ಲ, ತಿಳಿಯಲ್ಲ ಅಂತ ನಾನು ನಿನಗೆ ಎಲ್ಲ ಸೌಕರ್ಯ ಮಾಡಿಕೊಟ್ಟೆ. ಹಾಂ, ದುಡ್ಡು ಕೊಟ್ಟು ಗೌರ್ಮೆಂಟ್ ಕೆಲಸ ಕೊಡಿಸ್ದೆ, ಬೋರ್ ಹಾಕ್ಸ್ಕೊಟ್ಟೆ, ಜಮೀನು ಕೊಟ್ಟೆ, ಮನೆ ಕೊಟ್ಟೆ. ಹಾಂ, ಮಕ್ಕಳಿಗೆ ಇವತ್ತಿಗೆ ಏನಾದರೂ ಒಂದೇ ಒಂದು ಎಕ್ಸಸೈಸ್ ತಗೊಟ್ಟಿದ್ಯಾ? ಇಬ್ಬರು ಮಕ್ಕಳನ್ನ ಓದಿಸಿದೆ. ಇವತ್ತೇನೇ ಕೊಟ್ಟೆ ನೀನು? ನಿಯತ್ತು ನಿಯತ್ತಿರ್ಬೇಕಲ್ಲೇ. ನೀನು ವಿಷ ಜಂತು ಅಂತ ನಾನು ಅನ್ಕೊಂಡಿರಿಲ್ಲೋ? ವಿಷ ಜಂತುಗೆ ಹಾಲು ಹಾಕಿದ್ರೆ ಅದು ವಿಷನೇ ಕಕ್ಕೋದು, ಅಮೃತ ಕಕ್ಕಲ್ಲ. ಇಷ್ಟು ದಿನದಿಂದ ನಾನು ಹಾಲು ಹಾಕಿ ಸಾಕ್ತಾ ಇದ್ದಿದ್ದು ವಿಷ ಜಂತು, ವಿಷ ಜಂತುನೋ ವಿಷ ಜಂತು ಇನ್ನು ಆಗೋಯ್ತು. ಇನ್ನು ನಿನಗೆ ಉಳಿಗಾಲ ಇಕ್ಕಲ್ಲ ನಾನು. ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ. ಮವ ಮವ ಹೇಳ್ತೀನಿ ಮವ, ಬಿಡು ಮವ. ಎಲ್ಲ ನನ್ನ ಮಗಳು? ಎಲ್ಲಿ ನನ್ನ ಮಗಳು? ಮವ, ಬೆಂಗಳೂರು ಕರ್ಕೊಂಡೋಗಿ ಅಲ್ಲಿ ಸ್ಲಮ್ಮಾಗಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ಮವ. ಅಯ್ಯೋ ಚಂಡಾಲ, ಎಂಥ ಕೆಲಸ ಮಾಡಿಬಿಟ್ಟು ನನ್ನ ಕಂದನ್ ಕರ್ಕೊಂಡೋಗಿ ಬೆಂಗಳೂರಾಗ ಏನು ತಿಳಿದಿದ್ದ ಜಾಗದಾಗ ಬಿಟ್ಬಿಟ್ಟು ಬಂದಿದೆಯಲ್ಲೋ. ಏನೋ ಮೋಸ ಮಾಡಿದ್ಲು ಅವಳು ನಿಂಗೆ? ನೀನು ಏನಂದ್ರು ಏನು ಮಾಡಿದ್ರು ಹೊಡೆದ್ರು ಬಡಿದ್ರು ನಿನ್ನ ಜೊತೆಗೆ ಇರ್ತಾ ಇದ್ಲಲ್ಲೋ. ನನ್ನ ಹತ್ರ ಏನು ಹೇಳ್ತಾನೆ ಇರಲಿಲ್ಲ ನನ್ನ ಕಂದನು ಅಂತ ಅವಳಿಗೆ ಇವತ್ತು ನೀನು ಇದೇನೇನೋ ಬೆಲೆ ಕೊಟ್ಟಿರೋದು. ಹಾಂ, ಯಾಕೋ ಹಂಗೆಲ್ಲ ಮಾಡಿದೆ? ಯಾಕೆ ಹಂಗೆಲ್ಲ ಮಾಡಿದೆ ಹೇಳು? ನನ್ನ ಮಗಳನ್ನ ಯಾಕೆ ಮವ ನನ್ನಿಂದ ದೂರ ಮಾಡಿದ್ರೆ? ಅದಕ್ಕೆ ನಾನು ನಿಮ್ಮ ಮಗಳು ನಿಮ್ಮಿಂದ ದೂರ ಮಾಡಿದೆ. ಅಯ್ಯೋ ಚಂಡಾಲ, ಎಂಥ ಕೆಲಸ ಮಾಡ್ಬಿಟ್ಟು.
ಅಣ್ಣ, ಅವು ಅಲ್ಲೇ ಬೆಂಗಳೂರಾಗ ಹೋಗಿ ನೋಡಿದ್ರೆ ಆಯ್ತು, ಬಿಟ್ಬಿಡೋಣ ಅವನ್ನ, ಬಿಟ್ಬಿಡೋಣ. ಏನೋ ಮಗಳ ಮೇಲೆ ಪ್ರೀತಿ ಜಾಸ್ತಿಯಾಗಿ ಹಂಗೆ ಮಾಡ್ಬಿಟ್ಟವನೆ.
ಅಲ್ಲಮ್ಮ, ಬೆಂಗಳೂರು ಅಂದರೆ ನಮ್ಮೂರು ಅನ್ಕೊಂಡಿದ್ಯಾ ಇಲ್ಲ chikkaballapura ಅನ್ಕೊಂಡಿದ್ಯಾ? ಬೆಂಗಳೂರಿಗೆ ಎಲ್ಲಮ್ಮ ಹುಡ್ಕೋದು? ಸಮುದ್ರ ಅದು. ಸಮುದ್ರದಾಗ ನನ್ನ ಮಗಳನ್ನ ನಾನು ಎಲ್ಲಂತ ಹುಡ್ಕಲಿ? ಏನು ತಿಳಿದಿರೋ ಹುಡುಗಿ, ಏನಮ್ಮ ಮಾಡೋದು ನಾನು?
ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ಟವನೆ, ಬಿಟ್ಬಿಡೋಣ.
ತಿಳಿದಿರೋ ತಪ್ಪು ಅದಂಗೆ ಮಾಡಿದ್ ಮತ್ತೆ? ನೀನೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲತ್ತೆ ನೀನು, ತಿಳಿದಿರೋ ತಪ್ಪು ಮಾಡಿದ್ನು ಅಂತ. ಏನು ಎಳೆ ಮಗುನಾ? ಅಲ್ಲ, ಎಳೆ ಮಗು ಆದರೆ ತಿಳಿದಿರೋ ತಪ್ಪು ಮಾಡಿದ್ನು ಅನ್ಬೋದು.
ಅಪ್ಪ, ನೀವು ಬನ್ರಿ, ನಾನು ಹೇಳ್ಕೊಂಡು ಹೋಗ್ತೀನಿ ಬನ್ರಿ. ಅಲ್ಲೇ ಪೊಲೀಸ್ ಕೇಳಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ, ಹುಡ್ಕೋ ವ್ಯವಸ್ಥೆ. ಏ, ಎಲ್ಲ ಬಿಟ್ಟಿದ್ದು ರಘು, ಎಲ್ಲಿ ಬಿಟ್ಟೆ ಅಂತ ಸರಿಯಾಗಿ ಹೇಳೋ.
ಕತ್ಲಾಗಿತ್ತು, ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಸ್ಲಮ್ ಏರಿಯಾನಾಗೆ ಬಿಟ್ಬಿಟ್ಟು ಬಂದೆ.
ನನ್ನ ಮಗಳು ಇನ್ನೂ ಇರ್ತಾಳ? ಏನಾಗುತ್ತೋ ಏನೋ ನನ್ನ ಮಗಳು. ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಬಿಟ್ಟಪ್ಪ. ಏನಾದ್ರೂ ಮಾಡಿದ್ಲು ನನ್ನ ಮಗಳು ನಿಂಕ? ಏನ್ ದ್ರೋಹ ಮಾಡಿದ್ಲು ಹೇಳು.
ಸಿಂಚು, ಏನಮ್ಮ ಮಾಡೋದು? ಹಾಂ.
ಅಪ್ಪ, don't worry, ನಾನು ಅಲ್ಲೆಲ್ಲರಿಗೂ ಇನ್ಫಾರ್ಮ್ ಮಾಡ್ತೀನಿ, ಆಯಿತಾ? ಇನ್ಫಾರ್ಮ್ ಮಾಡಿ ನಾನು ಹುಡ್ಕ ಕೇಳ್ತೀನಿ.
ಎಂಥ ಕೆಲಸ ಆಗೋಯ್ತಮ್ಮ, ಎಂಥ ಕೆಲಸ ಆಗೋಯ್ತು. ಇಂಥ ಪರಿಸ್ಥಿತಿ ಬರ್ತದೆ ನನ್ನ ಮಗಳಿಗಂತ ನಾನು ಕನ್ಸಾಗು ಅನ್ಕೊಂಡಿರಲಿಲ್ಲಮ್ಮ ಸಿಂಚು. ನೋಡಿದೆ ನಮ್ಮ ಎಂಥ ಕೆಲಸ ಮಾಡ್ಬಿಟ್ಟ. ವಿದ್ಯಾವಂತನು ಬುದ್ಧಿವಂತನು, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋನಾಗಿ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ನಲ್ಲಮ್ಮ. ನನ್ನ ಮಗಳನ್ನ ನನಗೆ ಎಲ್ಲಂತ ಹುಡ್ಕೊಂಡು ಹೋಗ್ಲಮ್ಮ.
ಅಯ್ಯೋ ಪಾಪಿ, ನೀನಂತೂ ಉದ್ಧಾರ ಆಗಲ್ಲಲೇ, ಉದ್ಧಾರ ಆಗಲ್ಲ.
ಬೇಕಾಗಿಲ್ಲ ಬಿಡು.
ಹೇಯ್ ನಡಿ, ನಿನಗೆ ಪರಪ್ಪನ ಅಗ್ರಹಾರನ ಗಟ್ಟಿ ನಡಿ, ಅಲ್ಲೇ ಬಿದ್ದಿನ ನಡಿ, ಜೀವಾವಧಿ ಶಿಕ್ಷೆ ಕೊಡಿಸ್ತೀನಿ ನಡಿ ನಿಂಗೆ. ಇಲ್ಲಿ ಸಲದೆಲ್ಲ ಕೇಸುಗಳು ನಿನ್ನ ತಲೆ ಮೇಲೆ ಹಾಕಿ ನಿನ್ ಜೀವಾವಧಿ ಶಿಕ್ಷೆ ಕೊಡಿಸ್ತೀನಿ.
ಕೊಡ್ಸು, ಖುಷಿಯಾಗೇ ಸತ್ತೋಗ್ತೀನಿ. ಅಪ್ಪ ಮಗಳನ್ನ ದೂರ ಮಾಡಿದ್ದೀನಲ್ಲ ನಾನು, ಅದೇ ಖುಷಿಯಾಗೇ ಸತ್ತೋಗ್ತೀನಿ. ಲೇ, ನಿನ್ನಂಥ ಕೀಟಗಳು ಸಾವಿರಾರು ಬಂದ್ರು ಕಾಯೋನೊಬ್ರವನು, ಕಾಯೋನೊಬ್ರವನೇ ಮೇಲೆ ನಾಗಪ್ಪನವನೇ. ನಮಗೆ ನಾಗಪ್ಪನೇ ಕಾಪಾಡ್ತಾನೆ. ನನ್ನ ಮಗಳಿಗೆ ಏನೂ ಆಗಲ್ಲ. ನಾಗಪ್ಪನೇ ಇಲ್ಲಿ ಕರ್ಕೊಂಬರ್ತಾನೆ, ನೋಡ್ತಾ ಇರು, ನೋಡ್ತಾ ಇರು ನೀನು. ಖುಷಿ ಅಂತೆ ಖುಷಿ. ನನ್ನ ಮಗಳನ್ನ ದೂರ ಮಾಡೋಕ್ಕೆ ನೀನು ಯಾವನು? ನೀನ್ಯಾರೋ ವಿಷಜಂತು ನೀನು.
ಅಣ್ಣ ಹೋಗ್ಲಿ ಬಿಟ್ಬಿಡೋಣ.
ಸಾಕು, ಬಾಯಿ ಮುಚ್ಚಮ್ಮ, ಸಾಕು ಬಾಯಿ ಮುಚ್ಚು. ನಿನ್ನ ಮಗಳನ್ನ ನನ್ನ ಮಗನೇನಾದರೂ ಹಂಗೆ ಕರ್ಕೊಂಡೋಗ್ಬಿಟ್ಬಿಟ್ಟು ಬಂದಿದ್ರೆ ನೀನು ಹಿಂಗೆ ಮಾತಾಡ್ತಾ ಇದ್ದೇನಮ್ಮ?
ಶಿವಪ್ಪ,
ಸ್ವಾಮಿ, ನನ್ನ ಪರಿಸ್ಥಿತಿ ನೋಡಿ ನಗಿಯಕ್ಕೆ ಬಂದಿದ್ಯಪ್ಪ.
ನಿಮ್ಮ ಪರಿಸ್ಥಿತಿ ನೋಡಿ ನಾನು ಯಾವತ್ತಾದ್ರೂ ನಗ್ದಿದ್ದೇನೆ ಶಿವಪ್ಪ? ಯಾಕೆ ಈ ತರ ಆಲೋಚನೆ ಮಾಡ್ತಾ ಇದ್ದೀರಾ? ಲಪ್ಪ.
ಸಚ್ಪತಮ್ಮ.
ಸರಸ್ವತಿ.
ಲಪ್ಪ.
ಎಲ್ಲಿ ಹೋಗಿದ್ದಮ್ಮ? ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ?
ಲಪ್ಪ, ನಗು ನನ್ನ ಬಿಟ್ಟಿತ್ತು ಬನ್ನಿತ್ತಳು ಮತ ಮಾಡ್ಬಿಟ್ಟ ನಗು.
ಸರಸ್ವತಿ.
ಲಮ್ಮ, ಲಮ್ಮ, ನಾನು ನಗು ಜೊತೆಗೆ ಇರಲ್ಲ ಲಮ್ಮ. ನಂಗೆ ಇಷ್ಟ ಇಲ್ಲ ನಗು ಬೇರೆ ಲಮ್ಮ. ನೀವೇನ ನನ್ನ ಇಡು ಅಂತ ಹೇಳಿದ್ರೆ ನಾನು ಒತ್ತ ಬಿಟ್ಟಿನಲ್ಲಮ್ಮ. ನನ್ನ ಬಿಟ್ಟಿತ್ತು ಬನ್ನಿ ತವಳೆ ನಗು.
ಇಲ್ಲಮ್ಮ, ನಾವು ಅನ್ಕೊಂಬಿಟ್ಟಿದ್ರಮ್ಮ, ಬೇಡಮ್ಮ ಅವ್ನ ಸವಸ ನಮ್ಗ ಬೇಡ. ನಾವೇನು ಅನ್ಕೊಂಡು ನಿಂಗೆಲ್ಲ ಸೌಲಭ್ಯ ಮಾಡಿದ್ರು ಅದು ಸಿಕ್ಕೇ ಇಲ್ಲಮ್ಮ. ಬೇಡ, ಅವನ ಸವಸನೇ ಬೇಡ. ಅವತ್ತು ಹೊಟ್ಟೆ ಇಸ್ತಿ, ಇವತ್ತು ಮನೆ ಇಡ್ಸಲ್ಲ. ನಮ್ಮ ಮನೆಗೆ ಇದ್ದು ಬಿಡಮ್ಮ, ನೀನು ಅವನ ಮನೆಗೆ ಹೋಗಬೇಡ.
ನಗು ಕೈಲಾತಳು ಇತ್ತುಳಗ ಪಂತಣ ಐತೆ ಅಂತ ಕಕ್ಕ ಹೋದಲ್ಲ, ನನ್ನ ಅಲ್ಲೇ ಬಿಟ್ಟಿದ್ದು ಬನ್ನಲ್ಲ ಯಾಕೆ ನಗು? ನಾನು ಏನು ಮಾರಿಲಿ ನಿನ್ ಕೈಯಲ್ಲೂ ನಗು?
ನನ್ನ ಮಗಳು ಬೇಕು ನಂಗೆ.
ನಿನ್ನ ಮಗಳು ಗಂಡ ಮನೆಗ ಗಂಡ ಜೊತೆಗ ನೆಮ್ಮಡಿಯಾಗವಳೆ. ನಂಗೆ ಯಾಕೆ ನಗು ಮೋತ ಮಾಡಿದ ನೀನು? ನಗು, ಇನ್ಯಾವತ್ತು ನಾನು ನಿನ್ನ ನಂಬಲ್ಲ ನಗು. ನಿನ್ ಜೊತೆಗೆ ನಾನು ಇರಲ್ಲ, ನೀನು ಬೇಟ ಇಲ್ಲ ನಂಗ. ಇತ್ತೆ ನಂಗ ನಿಂಗ ಇದ್ದಿದ್ದು ನುನ.
ನನ್ನ ಕಣ್ಣು ಮುಂದೆ ನಿಂಗ ಬರ ನೀನು ಒತ್ತೋಗ ನೀನು. ಲಪ್ಪ, ಅವನನ್ನ ಕಚ್ಚಿ ಬಿಡಲಪ್ಪ. ನಮ್ಮನೆ ಬಗ್ಗುದವನು ಬಗ್ಗುದನ್ನಡೆ ಬಗ್ಗುದಿಲ್ಲಪ್ಪ.
ಬೇಡಮ್ಮ, ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಅವನ ಸಹವಾಸ ನಮಗೆ ಬೇಕಾಗಿಲ್ಲ. ಅವನ ಪಾಡು ಅವನು ಎಲ್ಲಾದರೂ ಬದುಕಂಡ್ಲಿ. ನಾನು ಕೊಟ್ಟಿರೋ ಮನೆಗಂತೂ ಅವನಿಗೆ ಜಾಗ ಇಲ್ಲ. ಅವನು ಎಲ್ಲಾದರೂ ಆಳ್ಬಿದ್ದು ಹೋಗ್ಕಂಡ್ಲಿ. ನನಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ. ನನಗೆ ಸಂಬಂಧ ಇಲ್ಲದ ಮೇಲೆ ನನ್ನ ಮಗಳಿಗೇನು ಸಂಬಂಧ ಇರ್ತದೆ? ಬೇಡ ಅವನು.
ಸರಸ್ವತಿ ಎಲ್ಲೋ ಬೆಂಗಳೂರಾಗ ಬಿಟ್ಟಿಟ್ಟು ಬಂದಿದ್ದಂತೆ, ಹೆಂಗಮ್ಮ ಬಂದೆ?
ನಮ್ಮ ಯಾರೋ ತಿತ್ತು ಹುಡುಗನು ಬಂದು ಕಗ ಬಂದು ನನ್ನ ತಿತ್ತು ಹುಡುಗನು ಬಂದು ಎಳ್ಳು ಒತ್ತೋಬಿತ್ತಣ ಕಾಣ್ತಾ ಇಲ್ಲಲ್ಲಮ್ಮ ಅವನು ನಂಕ. ತಿತ್ತು ಹುಡುಗನು ಕೆಂಪು ಬಟ್ಟೆ ಹಾಕೊಂಡೆ ಬತ್ತಿ ಕನ್ನೆ ಅಪ್ಪನಂಗೆ.
ಹ್ಞೂನಮ್ಮ, ಆ ಹುಡುಗನೇ ಕರ್ಕೊಂಬಂದಿರೋದು ನಿನ್ನ. ನನ್ನ ನಾಗಪ್ಪನೇ ಬಂದು ಕರ್ಕೊಂಬಂದವನಮ್ಮ. ನಾನು ಯಾರಿಗೂ ಮೋಸ ಮಾಡಿಲ್ಲ. ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡ್ತೀನಮ್ಮ. ಇವತ್ತಿಗೆ ಯಾರಿಗೂ ಮೋಸ ಮಾಡಿಲ್ಲ, ಯಾರ ಮೇಲೂ ಕೈ ಮಾಡಿಲ್ಲ. ನನ್ನ ಮಕ್ಕಳು ಬಿಟ್ಟರೆ ಬೇರೆಯವ್ರ ಮೇಲೆ ಕೈ ಮಾಡಿಲ್ಲ. ಇವತ್ತು ನನಗೆ ಬಂದಿರೋ ಕೋಪಕ್ಕೆ ಇವನ್ನ ಒಡೆದೇ ಬಿಟ್ಟೆ. ಇವನಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲಮ್ಮ. ಇವನ ಮುಖ ನೋಡೋಕ್ಕೂ ನಂಗೆ ಅಸಹ್ಯ. ಸಿಂಚನ, ಕರ್ಕೊಂಡು ಹೋಗಮ್ಮ, ಕರ್ಕೊಂಡು ಹೋಗು.
ಲಪ್ಪ ನೋಡಿ ಅಲ್ಲಪ್ಪ, ಹೆಂಗೆ ಮೋಟ ಮಾಡ್ಬಿಟ್ಟಣ ನಗು, ಮೋಟ ಮಾಡ್ಬಿಟ್ಟಣ ನಂಕ.
ಅಳ್ಬೇಡ, ಸುಮ್ಮನೆ ರಮ್ಮ. ನಾಗಪ್ಪನೇ ನಮ್ಮನ್ನು ಕಾಪಾಡ್ತಾನೆ, ಸುಮ್ಮನೆ. ನಾವು ಯಾಕೆ ಮೋಸ ಮಾಡಿಲ್ಲ.
ಲಪ್ಪ ನಗು ತಾತಗ ನಾನು ಇಡಲ್ಲಪ್ಪ, ನಾನು ಇಡಲ್ಲ.
ಏನಕ್ಕೆ ಅವನ ಜೊತೆಗೆ ನೀನಿರೋದು? ಏನಕ್ಕೆ ಇರೋದು ಹೇಳ ಅವನ ಜೊತೆಗೆ ನೀನು? ಥೂ, ಅವನ ಮಕ್ಕಷ್ಟು ಬೆಂಕಿಕ್ಕ.
ಸಿಂಚು, ಕರ್ಕೊಂಡು ಹೋಗಮ್ಮ. ನಂಗೆ ಅವನ ಮುಖ ನೋಡ್ಬೇಕಂದ್ರೆ ಆಗಲ್ಲ, ಕರ್ಕೊಂಡು ಹೋಗು.
ಸಿಂಚು, ಹೆಂಗೂ ನಮ್ಮ ಸರಸ್ವತಿ ಬಂದವಳಲ್ಲ, ಅವನದೇನು ತಪ್ಪಿಲ್ಲಲ್ಲ, ಬಿಟ್ಬಿಡಮ್ಮ. ಇನ್ನೊಂದ್ಸತಿ ಇಂಥ ತಪ್ಪಾಗ್ದಿದ್ದಂಗೆ ನಾನು ನೋಡ್ಕೊಂತೀನಿ. ನೋಡ್ರಗು, ಸರಸ್ವತಿ ಏನಾದರೂ ಸಿಕ್ಕಿಲಿಲ್ಲ ಅಂದಿದ್ರೆ ನಿನಗೆ ಜೀವಾವಧಿ ಶಿಕ್ಷಣ ನಾನು ಕೊಡಿಸ್ತಾ ಇದ್ದಿದ್ದು. ವಾರ್ನ್ ಮಾಡ್ತಾ ಇದ್ದೀನಿ, ಇನ್ನೊಂದ್ಸತಿ ಈ ಥರ ತರಲೆ ಕೆಲಸಗಳು ಮಾಡಿದ್ದಿ ಅಂದರೆ ಚೆನ್ನಾಗಿರಲ್ಲ, ನೋಡ್ಕೋ.
ಲಪ್ಪ.
ಹೇಳಮ್ಮ.
ಅವನ್ನ ತೊತ್ತು ಬಿಡು ಲಪ್ಪ. ಅವನ್ ಮಾತ ನೋಡಕ್ಕ ನಂಗೆ ಇಷ್ಟ ಇಲ್ಲ ಲಪ್ಪ, ತೊತ್ತು ಬಿಡು ಅವನ್ನ.
ಸಿಂಚು, ಕಳಿಸ್ಬಿಡಮ್ಮ, ಕಳಿಸ್ಬಿಡು. ಇಷ್ಟು ದಿನದಿಂದನೂ ನಾವು ಹಾಕಿದ ಭಿಕ್ಷೆ ಒಳಗೆ ಬದುಕ್ತಾ ಇದ್ದೆ, ಇವಾಗೂ ನಾವು ಹಾಕಿರೋ ಭಿಕ್ಷೆನಾಗೆ ಬದುಕಲಿ. ಕಳಿಸ್ಬಿಡಮ್ಮ, ಕಳಿಸ್ಬಿಡು. ಇಷ್ಟು ದಿನದಿಂದ ಹೇಳಿಲ್ಲ ನಾನು, ಇವತ್ತು ಹೇಳ್ತಾ ಇದ್ದೀನಿ. ಇವನಿಗೆ ಕೆಲಸನೂ ಇಲ್ಲ, ನನ್ನ ಮನೆಗೆ ಜಾಗನೂ ಇಲ್ಲ. ಅದೆಲ್ಲಿ ಬದುಕಂತಾನೋ ಬದುಕಂಡ್ಲಿ ಬಿಡು. ಕಳಿಸ್ಬಿಡಮ್ಮ ಅವನನ್ನ. ಅವನು ಹುಟ್ಟು ನೋಡೋಕೆ ನನ್ನ ಕೈಲಾಗಲ್ಲ. ಕಳ್ಸಮ್ಮ ಸಿಂಚು.
ಹೋಗೋ, ಬದುಕೋ ಹೋಗೋ.
ನಾನು ಸರಸ್ವತಿ ಹತ್ರ ಮಾತಾಡ್ಬೇಕು. ಏನೋ ನೀನು ಮಾತಾಡೋದು? ನನ್ನ ಮಗಳ ಹತ್ರ ಏನು ಮಾತಾಡ್ತೀಯ ನೀನು? ಲೇ, ನನ್ನ ಮಗಳಿಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ನನ್ನ ಮಗಳ ವಿಷಯಕ್ಕೆ ನೀನು ಬರಂಗಿಲ್ಲ. ನನ್ನ ಹೆಂಡತಿ ಅವಳು, ನನ್ನ ಮಕ್ಕಳ ತಾಯಿ ಅವಳು. ಓಹೋ ಹೋ, ನಿನ್ನ ಹೆಂಡತಿ ನಿನ್ನಿಬ್ಬರು ಮಕ್ಕಳ ತಾಯಿ. ಎಷ್ಟು ಅಕ್ರೆನಪ್ಪ! ಬೆಂಗಳೂರಾಗ ಬಿಟ್ಬಿಟ್ಟು ಬರೋವಾಗ ಇರಲಿಲ್ಲ ಅಕ್ರೆ ಇದು. ನನ್ನ ಹೆಂಡತಿ ನಾನು ಏನಾದರೂ ಮಾಡ್ಕೊತೀನಿ, ನನ್ನ ಇಷ್ಟ. ಸಿಂಚು, ನೀನು ಮಾನವಾಗಿ ಇವ್ನ ನಾಚಿಕೆ ಹಾಕಿದ್ರೆ ಸರಿ, ಇಲ್ಲ ಅಂತಂದರೆ ನನ್ನ ಮಕ್ಕಳು ಎತ್ಕೊಂಡೋಗಿ ಬಿಸಾಕ್ತಾರೆ ಅವನ್ನ. ಕಳ್ಸಮ್ಮ ಅವನ್ನ, ಹೋಗ್ಲಿ ಕಳ್ಸು.
ಮುಂದುವರಿಯುವುದು.